Morning guys, welcome back to my channel. So guys, first time ಎಲ್ಲ ಯಾರು ನನ್ನ ವೀಡಿಯೋ ನೋಡ್ತಾ ಇದ್ರೆ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸಲ್ಲಿ ಅಪ್ಡೇಟ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಓಕೆ ಗೈಸ್, ಜಸ್ಟ್ ಇವಾಗ ತಾನೇ ಒಂದು ಪ್ರೊಮೋ ಬಿಟ್ಟಿದ್ದಾರೆ, ಅಂದರೆ ಹೊಸ ವರ್ಷಕ್ಕೆ ಹೊಸ ಲೆಕ್ಕಾಚಾರ ಅಂತ ಹೇಳ್ಬಿಟ್ಟು. ಸೊ ಗೈಸ್, ನಿಮ್ಗೆ ಏನು ಅನಿಸುತ್ತೆ ಈ ಲೆಕ್ಕಾಚಾರದ ಬಗ್ಗೆ? ಮತ್ತು ಅದು ಅಂದರೆ ಗೈಸ್, ಪಾಯಿಂಟ್ಸ್ ಏನು ಬಂದಿದೆ ನೋಡಿ, ಯಾರಿಗೆ ಎಷ್ಟು ಪಾಯಿಂಟ್ಸ್ ಬಂದಿದೆ ಅಂದ್ಬಿಟ್ಟು ಎಕ್ಸಾಕ್ಟ್ಲಿ ಗೊತ್ತಿದೆ ನನಗೆ. ಸೊ ಅಂದರೆ ನಿನ್ನೆ ಲೈವಲ್ಲಿ ತೋರಿಸಿದ್ದಾರೆ. ಅದರಲ್ಲಿ ಹೈಯೆಸ್ಟ್ ಯಾರಿಗೆ ಬಂದಿರೋದು ಅಂದರೆ ತುಕಾಲಿ ಸಂತೋಷ್ ಅವ್ರಿಗೆ ಬಂದಿರೋದು 20 ಲಕ್ಷ ಪಾಯಿಂಟು. ತುಕಾಲಿ ಸಂತೋಷ್ ಅವ್ರಿಗೆ ಹೈಯೆಸ್ಟ್ ಪಾಯಿಂಟ್ ಸಿಕ್ಕಿರೋದು. ಅತಿ ಕಡಿಮೆ ಬಂದು ಪ್ರತಾಪ್ ಮತ್ತು ವರ್ತೂರ್ ಅವ್ರಿಗೆ, ಯಾರು ಪ್ರತಾಪ್ಗೆ 50,000 ಸಿಕ್ಕಿದೆ. ಅದಾದಮೇಲೆ ವರ್ತೂರ್ ಸಂತೋಷ್ ಅವ್ರಿಗೆ 25,000 ಸಿಕ್ಕಿದೆ. ಸೊ ಮಿಡಲಲ್ಲಿರುವಂಥ ವಿನಯ್, ಸಂಗೀತ, ಕಾರ್ತಿಕ್ ಇವ್ರುಗಳು ಎಷ್ಟು ಸಿಕ್ಕಿದೆ ಅಂದ್ಬಿಟ್ಟು ನಾನು ಅಂದರೆ ವೀಡಿಯೋ ಮಿಡಲಲ್ಲಿ ಅಥವಾ ವೀಡಿಯೋ ಎಂಡಲ್ಲಿ ಹೇಳ್ತೇನಂತೆ. ಸೊ ನಿಮಗೆ ಗೈಸ್, ನೀವೇನಾದ್ರು ಗೆಸ್ ಮಾಡೋ ಥರ ಇದ್ದಿದ್ರೆ, ಅಂದರೆ ವಿನಯ್ ಎಷ್ಟು ಸಿಕ್ಕಿರ್ಬೋದು, ಸಂಗೀತ ಎಷ್ಟು ಸಿಕ್ಕಿರ್ಬೋದು ಅಂತ, ಸೊ ವೀಡಿಯೋ ಪಾಸ್ ಮಾಡಿ ಕಮೆಂಟಲ್ಲಿ ನಿಮ್ಮ ಅಂದರೆ ಎಷ್ಟು ಸಿಕ್ಕಿರ್ಬೋದು ಅಂತ ಹಾಕಿ. ಸೊ ನಾನು ಹೇಳಿದಾಗ ನೋಡೋಣ ಯಾರು ಕರೆಕ್ಟ್ ಹೇಳಿರ್ತೀರ ಅಂದ್ಬಿಟ್ಟು. ಪಾಯಿಂಟ್ಸ್ ಯಾವ ಥರ ಕೊಟ್ಟಿದ್ದಾರೆ ಅಂದರೆ ಗೈಸ್, ಫಸ್ಟ್ 20 ಲಕ್ಷ, ಆಮೇಲೆ ನೆಕ್ಸ್ಟ್ 15 ಲಕ್ಷ, ಅದಾದಮೇಲೆ ಎಷ್ಟು 7 ಲಕ್ಷ, ಅದಾದಮೇಲೆ ಮತ್ತೆ 3 ಲಕ್ಷ, 2 ಲಕ್ಷ, 1 ಲಕ್ಷ, ಸೊ ಮತ್ತು 75,000, 50,000, ಮತ್ತು ಲಾಸ್ಟಲ್ಲಿ ಅದು 25,000 ಕೊಟ್ಟಿದ್ದಾರೆ. ಸೊ ವಿನಯ್, ಸಂಗೀತ, ಕಾರ್ತಿಕ್, ತನಿಷಾಗೆ ಎಷ್ಟು ಸಿಕ್ಕಿದೆ ಅಂತ ಗೊತ್ತಾಗಬೇಕಂದ್ರೆ ಸೊ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಓಕೆ ಗೈಸ್, ಇವಾಗ ಪ್ರೋಮೋ ಬಗ್ಗೆ ಮಾತಾಡೋಣ. ಗೈಸ್, ನಿಮ್ಗೆ ಏನು ಅನಿಸುತ್ತೆ ಪ್ರೋಮೋ ನೋಡಿದ ಮೇಲೆ? ಅಂದರೆ ವಿನಯ್ದು ಸರಿ ಇದೆ ತಪ್ಪಿದೆ ಅಂದ್ಬಿಟ್ಟು ನೀವು ಕಮೆಂಟಲ್ಲಿ ಹಾಕಿ, ಅಂದರೆ ಸರಿ ಇದೆ ಇಲ್ಲಾಂದರೆ ತಪ್ಪಿದೆ ಅಂದ್ಬಿಟ್ಟು. ನಾನು ಅಂದರೆ ನನ್ನ ಒಪಿನಿಯನ್ ಹೇಳ್ತೇನೆ ಅಂತ ಇದ್ರ ಬಗ್ಗೆ. ಸೊ ನಿಮಗೂ ಕೂಡ ಅದು ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು ಮೇ ಬಿ. ಗೈಸ್, ನಿಮಗೆ ಗೊತ್ತಿರ್ಬೋದು, ತುಕಾಲಿ ಸಂತೋಷ್ ಅವ್ರಿಗೆ 20 ಲಕ್ಷ ಪಾಯಿಂಟ್ ಸಿಕ್ಕಿದೆ ಅಂತ ಹೇಳಿದೆ. ಅದು ಒಂದು ರೇಂಜಿಗೆ ಓಕೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ತುಕಾಲಿ ಸಂತೋಷ್ ಥರ ಇವಾಗ ಎಂಟರ್ಟೈನ್ಮೆಂಟ್ ಯಾರೂ ಕೂಡ ಕೊಟ್ಟಿಲ್ಲ ಮನೇಲಿ. ಇವಾಗ ಅದರಲ್ಲೂ ಅಂತೂ ಎಷ್ಟು ಲಾಸ್ಟ್ ಒಂದು 4-5 ವೀಕ್ಸಿಂದ ಆಯಿತು, ತುಕಾಲಿ ಸಂತೋಷ್ ಅವರೇ ಅಂದರೆ ತುಂಬ ಅಂದರೆ ತುಂಬ ಫನ್ ಮಾಡ್ಕೊಂಡಿರೋದು ಮನೇಲಿ. ಇನ್ಫ್ಯಾಕ್ಟ್ ಅದು ಎಲ್ರಿಗೂ ಇಷ್ಟ ಆಗ್ತಾಯಿದೆ ಕೂಡ. ಇವಾಗ ಅವಾಗಿನ ಥರ ಗಾಸಿಪ್ಸ್ ಕೂಡ ಯಾವುದೂ ಮಾಡ್ತಿಲ್ಲ. ಸೊ ಕ್ಲೀನಾಗಿ ಅವ್ರ ಆಟ ಏನಿದೆ ಅದು ಆಟ ಆಡ್ತಾ ಇದ್ದಾರೆ. ಎಲ್ಲಿ ಮಾತಾಡಬೇಕು ಅಲ್ಲಿ ಮಾತಾಡ್ತಿದ್ದಾರೆ, ಜಗಳ ಅಂದರೆ ಜಗಳ. ಸೊ ಎಲ್ಲ ಚೆನ್ನಾಗಿದೆ. ಅದಾದಮೇಲೆ ನಿಮಗೆ ಗೊತ್ತಿರ್ಬೋದು, ಇದರಲ್ಲಿ ತನಿಷಾ ಅಂದರೆ ಇದರಲ್ಲಿ ಮೇನ್ಲಿ ಹೈಲೈಟಾಗಿ ತೋರಿಸಿರೋದು ತನಿಷಾ, ವಿನಯ್ ಮತ್ತು ಕಾರ್ತಿಕ್ ಅವ್ರದ್ದು. ಸೊ ತನಿಷಾ ಹೇಳ್ತಾಳೆ, ಅಂದರೆ ಸಂಗೀತ ಅವ್ರು ಹೇಳ್ತಾರೆ, ನಾವು ಅಸಮರ್ಥರಾಗಿ ಬಂದಿದ್ದು ಅಂತ ಅದು ಒಂದು ವರ್ಡ್ ಯೂಸ್ ಮಾಡ್ತಾಳೆ. ಸೊ ಅದಕ್ಕೋಸ್ಕರ ವಿನಯ್, ನೀವು ಅಸಮರ್ಥರಾಗಿ ಬಂದಿದ್ದೀರೋ ಸಮರ್ಥರಾಗಿ ಬಂದಿದ್ದೀರೋ ಅಂತ ಅಂದ್ಕೊಂಡು ವಿಕ್ಟಿಮ್ ಕಾರ್ಡ್ನ ಪ್ಲೇ ಮಾಡಬೇಡಿ, ಅಂದರೆ ಕಾರ್ಡ್ಸ್ ಜೂಜಾಡೋ ಥರ ಆಡೋಕ್ಕೆ ಹೋಗಬೇಡಿ ನೀವು ಅದನ್ನು ಅಂತ. ನಿಮ್ಗೆ ಗೊತ್ತಿರ್ಬೋದು, ಸುದೀಪ್ ಅವ್ರು ಕೂಡ ಸೇಮ್ ಸೇಮ್ ಇದೇ ಸೆಂಟೆನ್ಸ್ನ ಯಾವುದು ಮೊನ್ನೆ ಮೊನ್ನೆ ಸ್ಯಾಟರ್ಡೆ ಎಪಿಸೋಡಲ್ಲಿ ಪ್ರತಾಪ್ಗೆ ಹೇಳಿ ಕ್ಲಾಸ್ ತೊಗೊಂಡಿದ್ರು. ಇನ್ಫ್ಯಾಕ್ಟ್ ಸಂಗೀತನೇ ಪ್ರತಾಪಿಗೆ ಹೇಳಿದ್ದು, ವಿಕ್ಟಿಮ್ ಕಾರ್ಡ್ ಥರ ಸಿಂಪತಿ ಥರ ಪ್ಲೇ ಮಾಡಬೇಡ ಅಂತ. ಸೊ ಸಂಗೀತ ಅವ್ರು ಕೂಡ ಅದೇ ಥರ ಹೇಳಿದರು ಅಂತ ವಿನಯ್ ಹೇಳ್ತಾ ಇದ್ದಾನೆ. ಸೊ ಅದು ಎಷ್ಟು ಮಟ್ಟಕ್ಕೆ ಸರಿ ಅಂತ ನೀವು ಕೂಡ ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ. ಸೊ ಇದು ಅಂದರೆ ಗೈಸ್, ಇದು ಇವಾಗ ನನ್ನ ಪ್ರಕಾರ ನನಗೆ ಅನಿಸಿದ್ದು. ಮತ್ತು ತನಿಷಾ ಹೇಳ್ತಾಳೆ, ಅಂದರೆ ಡೇ ಒನ್ನಿಂದ ಹಿಡ್ಕೊಂಬಿಟ್ಟು ಇಲ್ಲಿವರೆಗೂ ಕೂಡ ನನ್ನ ಕಾಂಟ್ರಿಬ್ಯೂಷನ್ ಮನೆಗೆ ತುಂಬ ಅಂದರೆ ತುಂಬ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ನನಗೆ 20 ಲಕ್ಷ ಸಿಗಬೇಕು ಅಂತ.
ನನಗೆ ಅನಿಸುತ್ತೆ ತನಿಷಾ 20 ಲಕ್ಷ ಸಿಗಬಾರ್ದು, ಅಂದರೆ ಅಟ್ಲೀಸ್ಟ್ ಒಂದು ಥರ್ಡ್ ಫೋರ್ತ್ ಪೊಸಿಷನಲ್ಲಾದರೂ ಸಿಗಬೇಕು ತನಿಷಾಗೆ. ಯಾಕಂದರೆ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ವಿನಯ್ ಮತ್ತು ಸಂಗೀತ ಇವರಿಬ್ಬರಿಂದಾನೇ ಅಂದರೆ ಬಿಗ್ ಬಾಸ್ನ ತುಂಬ ಜನ ನೋಡೋಕೆ ಸ್ಟಾರ್ಟ್ ಮಾಡಿದ್ದು ಇವಾಗ. ನಿಜವಾಗ್ಲೂ ಅಂದರೆ ಅವರಿಬ್ಬರು ಅಗ್ರೆಸಿವ್ ಆಟ, ಆದರೆ ಜಗಳ, ಅದು ಗಲಾಟೆ ಏನೂ ಆಗಿಲ್ಲ ಅಂದಿದ್ರೆ ಯಾರಿಗೂ ಕೂಡ ಗೊತ್ತಿರ್ತಾನೆ ಇದ್ದಿಲ್ಲ ಬಿಗ್ ಬಾಸ್ ಇವಾಗ ನೋಡಿದ್ರೆ. ಇನ್ಫ್ಯಾಕ್ಟ್ ಗೈಸ್, ನಮ್ಮ ಮನೇಲಿ ಯಾರು ಕೂಡ ನೋಡ್ತಾ ಇದ್ದಿಲ್ಲ ಬಿಗ್ ಬಾಸ್ನ. ನಾನೊಬ್ಬನೇ ಅಂದರೆ ಸೀಸನ್ 7ಇಂದ ನೋಡ್ಕೊಂಡ್ ಬಂದಿದ್ದು, ಅದು ಕೂಡ ಮೊಬೈಲಲ್ಲಿ ನೋಡ್ತಾ ಇದ್ದೆ. ಈ ವರ್ಷದಿಂದ ಗೈಸ್ ನಮ್ಮ ಮನೇಲಿ ಎಲ್ಲರೂ ನೋಡ್ತವ್ರೆ ಬಿಗ್ ಬಾಸ್ನ. ಅದರಲ್ಲೂ ಅಂದರೆ ನಿನ್ನೆ ನೈಟ್ ನೋಡಿರ್ತಾರೆ, ನೈಟ್ ನೋಡಿದ್ಮೇಲೆ ಮತ್ತೆ 11:30ಗೆ ಹಾಕ್ತಾರಲ್ಲ, ಅದು ಕೂಡ ವಾಪಸ್ ನೋಡ್ತವ್ರೆ. ಅದು ಅಷ್ಟೇ ಅಲ್ಲದೆ ಗೈಸ್, ನಿಮ್ಗೆ ಇನ್ನೂ ಒಂದು ಗೊತ್ತಿರ್ಬೋದು, ಕಲರ್ಸ್ ಅವ್ರದ್ದು ಇನ್ನೂ ಒಂದು ಚಾನಲ್ ಇದೆ, ಅಂದರೆ ಅದ್ರದ್ದು ನೇಮ್ ಕೂಡ ಕಲರ್ಸ್ ಕನ್ನಡ ಅಂತಲೇ ಟೆಲಿಕಾಸ್ಟ್ ಮಾಡ್ತಾರೆ. ಸೊ ಅದರಲ್ಲಿ ಅಂದರೆ ಸಂಡೇ ಇರುತ್ತಲ್ವ, ಸಂಡೇ ಇವಾಗ ಅಂದರೆ ನಿನ್ನೆ ಸಂಡೇ ತಾನೇ ಇವಾಗ. ಸೊ ಗೈಸ್, ಲಾಸ್ಟ್ ವೀಕ್ದು ಮಂಡೇಯಿಂದ ಹಿಡ್ಕೊಂಬಿಟ್ಟು ಅಂದರೆ ಸ್ಯಾಟರ್ಡೆ ಎಪಿಸೋಡ್ ಫುಲ್ ಕಂಟಿನ್ಯೂಸ್ ಆಗಿ ಪ್ಲೇ ಮಾಡ್ತಾರೆ. ಅಂದರೆ ಮಾರ್ನಿಂಗ್ 8 ಗಂಟೆಯಿಂದ ಸಾಯಂಕಾಲ 6 ಗಂಟೆ 7 ಗಂಟೆವರೆಗೂ ಕಂಟಿನ್ಯೂಸ್ ಆಗಿ ಪ್ಲೇ ಮಾಡ್ತಾರೆ. ಇನ್ಫ್ಯಾಕ್ಟ್ ಅದು ಕೂಡ ಕೂತ್ಕೊಂಡು ನೋಡಿದ್ದಾರೆ ನಮ್ಮ ಮನೇಲಿ ನಿನ್ನೆ. ಸೊ ಈ ಥರ ಮತ್ತು ಕಾರ್ತಿಕ್ ವಿನಯ್ ಮಧ್ಯೆ ಕೂಡ ಜಗಳ ಆಗುತ್ತೆ. ಸೊ ಅಂದರೆ ಏನದು, ನಂಗೆ ತಲೆ ಕೆಟ್ಟೋದ್ರೆ ತಲೆ ಬಿಡೋಲ್ಲ, ಅಲ್ಲಾಡ್ಸ್ಬಿಡ್ತೀನಿ ನೀನು ಮಗನೇ ಮಗನೇ ಅನ್ನಲ್ಲ. ಸೊ ಆ ಥರ ಏನೇನೋ ಬರುತ್ತೆ ಅದು ವರ್ಡ್ಸು. ಅದು ಕೂಡ ಒಂದು ರೇಂಜಿಗೆ ಓಕೆ. ಯಾಕಂದರೆ ವಿನಯ್ ಈ ಥರ ಮ್ಯಾಟ್ರ್ ಅಂತ ಬಂದರೆ ದೇವರಾಣೆ ಸತ್ರು ಬಿಟ್ಟು ಕೊಡಲ್ಲ ಅವನು, ಹೈಯೆಸ್ಟ್ ಪಾಯಿಂಟ್ ಬೇಕಂತಲೇ ಹೇಳ್ತಾನೆ. ಬಟ್ ಇಲ್ಲಿ ವಿನಯ್ಗೆ ಸಿಕ್ಕಿರೋದು guys second highest points. So first Tukali Santosh ಅವ್ರಿಗೆ 20 ಲಕ್ಷ ಪಾಯಿಂಟ್ ಸಿಕ್ಕಿದೆ. ಸೊ ಸೆಕೆಂಡ್ ಬಂದು ವಿನಯ್ ಅವ್ರಿಗೆ 15 ಲಕ್ಷ ಸಿಕ್ಕಿದೆ. ಸೊ ಅದಾದಮೇಲೆ ನೆಕ್ಸ್ಟು ಸಂಗೀತ ಅವ್ರಿಗೆ 7 ಲಕ್ಷ ಸಿಕ್ಕಿದೆ. ಸೊ ಆಮೇಲೆ ಕಾರ್ತಿಕ್ ಅವ್ರಿಗೆ ಫೋರ್ತಲ್ಲಿ 3.5 ಲಕ್ಷ. ಅದಾದಮೇಲೆ ಫಿಫ್ತಲ್ಲಿ ಗಾಯ್ಸ್ ತನಿಷಾ ಇಲ್ಲ, ನಮ್ರತಾ ಇದ್ದಾಳೆ. ಸೊ ನಮ್ರತಾ ಅವ್ರಿಗೆ 2 ಲಕ್ಷ ಸಿಕ್ಕಿದೆ. ಅದಾದಮೇಲೆ ತನಿಷಾ 1 ಲಕ್ಷ, ಮತ್ತು ಮೈಕಲ್ 75,000, ಪ್ರತಾಪ್ 50,000, ಮತ್ತು ವರ್ತೂರ್ ಸಂತೋಷ್ ಅವರು 25,000. ಸೊ ಆರ್ಡರ್ ಅಂದರೆ Tukali, Vinay, Sangeetha, Karthik, Namrata, Tanisha, so Michael, Pratap and Varthur Santosh ಅವರು 20 ಲಕ್ಷದಿಂದ ಹಿಡ್ಕೊಂಡು 25,000 ರೂಪಾಯಿವರೆಗೂ ಸಿಕ್ಕಿದೆ. ಸೊ ಅದಾದಮೇಲೆ ತನಿಷ್ ಅವರು ಕೂಡ ಒಂದೆರಡು ಮಾತುಗಳು ಬರುತ್ತೆ ಅಲ್ಲಿ. ಅಂದರೆ ಏನದು, ಏನಾದರೂ ಹೇಳಿದರೆ ಎದ್ದು ಬಂದು ಎದೆಗೆ ಒದ್ರು ಅನ್ನೋ ಥರ ಆಡ್ತಾರೆ. ಒಂದು ವಿನಯ್ ಹೇಳ್ತಾನೆ, ಬಂದು ಒದ್ಬಿಟ್ಟು ನೋಡು ಒದ್ಬಿಟ್ಟು ನೋಡು ಅಂತ. ಅದೆಲ್ಲ ಸರಿ ಅನ್ಸಲ್ಲ ನನಗೆ. ಯಾಕಂದರೆ ಒಬ್ಬ ಹುಡುಗಿ ಹತ್ರ ಯಾವ ಥರ ಮಾತಾಡಬೇಕು ಅದೇ ಥರ ಮಾತಾಡಬೇಕು. ಬಟ್ ಅದು ಬಿಗ್ ಬಾಸ್ ಗೇಮ್ ಆಗಿರೋದ್ರಿಂದ ಅವರು ಯಾವ ಅಂದರೆ ಅವ್ರ ಒಪಿನಿಯನ್, ಟ್ರೂ ಒಪಿನಿಯನ್ ಏನಿರುತ್ತೋ ಅದನ್ನೇ ಕೊಡ್ತಾರೆ. ಸೊ ನೋಡೋಣ ಗೈಸ್ ಹೇಗಾಯಿತು ಅಂದ್ಬಿಟ್ಟು. ಸೊ ಈ ಪಾಯಿಂಟ್ಸು ನಿಮಗೆಲ್ಲ ಸರಿ ಅನ್ನಿಸ್ತಾ ಇಲ್ಲ ಅಂದ್ಬಿಟ್ಟು ಕಮೆಂಟಲ್ಲಿ ಹಾಕಿ. ಸೊ ಸಂಗೀತಗಿನ ಜಾಸ್ತಿ ಸಿಗಬೇಕಿತ್ತ, ವಿನಯ್ಗೆ ಜಾಸ್ತಿ ಸಿಗಬೇಕಿತ್ತ, ತುಕಾಲಿಗೆ ಥರ್ಡ್ ಆರ್ ಫೋರ್ತಲ್ಲಿ ಸಿಗಬೇಕಿತ್ತ ಅಂದ್ಬಿಟ್ಟು ನಿಮ್ಮ ಒಪಿನಿಯನ್ ಇದೆ ಕಮೆಂಟಲ್ಲಿ ತಿಳಿಸಿ. So love you guys, next roll ಸಿಗೋಣ ಗೈಸ್. ಇನ್ನೂ ಒಂದು, ನಾನು ಇನ್ನೇ ಲೈವ್ ಬಂದಾಗ ಮೈಕ್ ಇದ್ದಿಲ್ಲ ನನ್ನ ಹತ್ರ, ಸೊ ವಾಯ್ಸ್ ಕರೆಕ್ಟಾಗಿ ಕೇಳಿಸಿಲ್ಲ. ಸೊ ಇವತ್ತು ಅಂದರೆ ಇವತ್ತು ಮಾಡುವಂಥ ಲೈವಲ್ಲಿ ನನ್ನ ಫ್ರೆಂಡ್ ಮೈಕ್ ಕಳಿಸಿದ್ದಾನೆ, ಪಾಪ ಹೋಗ್ಬಿಟ್ಟು ತೊಗೊಂಬರ್ಬೇಕು ಇವಾಗ. ಸೊ ಅವನ ಹೆಸರು ಒಂದು ಏನು SK ಕನ್ನಡಿಗ ಅಂತ. ಸೊ ಗಾಯ್ಸ್, ಇವತ್ತು ಮೈಕ್ ಹಾಕ್ಕೊಂಡು ಪ್ರಾಪರಾಗಿ ಮಾತಾಡೋಣ ಲೈವಲ್ಲಿ. 3 ಗಂಟೆ 15 ನಿಮಿಷಕ್ಕೆ ಲೈವ್ ಬರ್ತಾ ಇದ್ದೀನಿ. ಸೊ ಯಾರು ಮಿಸ್ ಮಾಡಬೇಡಿ. ಲವ್ you guys, ಸಿಗೋಣ ನೆಕ್ಸ್ಟ್.